ಸಿದ್ದರಾಮಯ್ಯನವ್ರ ಸರ್ಕಾರ ರಾಜ್ಯದಲ್ಲಿ ಬಡವರಿಗೆ ಮೋಸ ಮಾಡಿ ಬಡವರ ಮನಸ್ಸನ್ನು ಕೆದ್ದು ಗ್ಯಾರಂಟಿ ಹೆಸರಿನಲ್ಲಿ ಅಧಿಕಾರಕ್ಕೆ ಬಂದು ಎರಡೂವರೆ ವರ್ಷ ಆಯಿತು ಕಳೆದ ಎರಡೂವರೆ ವರ್ಷದಲ್ಲಿ ಒಂದೇ ಒಂದು ರೂಪಾಯಿ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಸಿದ್ದರಾಮಯ್ಯನವ್ರ ಸರ್ಕಾರಕ್ಕೆ ಮಾಡ್ಲಿಕ್ಕೆ ಆಗಿಲ್ಲ ಸಿದ್ದರಾಮಯ್ಯನವರು ತಮ್ಮ ಬೆನ್ನನ್ನು ತಾವೇ ಪದೇ ಪದೇ ಚಪ್ಪರಿಸ್ಕೊಳ್ತಾ ಇದ್ದಾರೆ ಅತಿ ಹೆಚ್ಚು ಬಜೆಟನ್ನು ಮಂಡನೆ ಮಾಡಿರ್ತಕ್ಕಂಥ ಈ ರಾಜ್ಯದಲ್ಲಿ ಮುಖ್ಯಮಂತ್ರಿ ಅಂತ ಅವರು ಇನ್ನೊಂದು ಹೇಳಬೇಕಾಗಿತ್ತು ಯಾಕೆ ಹೇಳಿಲ್ಲ ಗೊತ್ತಿಲ್ಲ ನನಗೆ ಈ ರಾಜ್ಯದಲ್ಲಿ ಅತಿ ಹೆಚ್ಚು ಸಾಲ ಮಾಡಿದ ಮುಖ್ಯಮಂತ್ರಿ ಯಾರಾದರೂ ಇದ್ದರೆ ಅದು ಸಿದ್ದರಾಮಯ್ಯನವರು ರಾಜ್ಯದ ಒಟ್ಟು ಸಾಲ ಏಳು ಲಕ್ಷ ಕೋಟಿಯಲ್ಲಿ ಐದು ಲಕ್ಷ ಕೋಟಿ ಸಿದ್ದರಾಮಯ್ಯನವ್ರ ಮುಖ್ಯಮಂತ್ರಿ ಆಗಿ ಮಾಡಿರ್ತಕ್ಕಂಥ ಸಾಲ ಆ ಕಾರಣಕ್ಕಾಗಿ ಮತ್ತು ಗ್ಯಾರಂಟಿಗಳ ಹೆಸರಿನಲ್ಲಿ ಎಸ್ ಸಿ ಎಸ್ ಟಿ ಜನಾಂಗಕ್ಕೆ ಮೋಸ ಮಾಡ್ತಕ್ಕಂಥ ಒಂದು ದೊಡ್ಡ ಷಡ್ಯಂತ್ರವನ್ನು ಸಿದ್ದರಾಮಯ್ಯನವರು ಮಾಡಿದ್ದಾರೆ ಸಿದ್ದರಾಮಯ್ಯನವರು ಕಳೆದ ಎರಡೂವರೆ ವರ್ಷದಲ್ಲಿ ಮೂವತ್ತೆಂಟು ಸಾವಿರ ಕೋಟಿ ಹಣವನ್ನು ಗ್ಯಾರಂಟಿಗಳಿಗೆ ದುರುಪಯೋಗ ಮಾಡಿಕೊಂಡಿದ್ದಾರೆ ಎಸ್ ಸಿ ಪಿ ಟಿ ಎಸ್ ಪಿ ಹಣವನ್ನು ಅಭಿವೃದ್ಧಿ ಕೆಲಸ ಇಲ್ಲ ಎಸ್ ಸಿ ಅಷ್ಟು ಜನರ ಕಲ್ಯಾಣ ಆಗಲಿಲ್ಲ ರೈತರ ಕಲ್ಯಾಣ ಆಗಲಿಲ್ಲ ರೈತರ ಆತ್ಮಹತ್ಯೆ ಪ್ರತಿನಿತ್ಯವೂ ಕೂಡ ಆಗ್ತಾ ಇದ್ದಾವೆ ಹೀಗಾಗಿ ಸಿದ್ದರಾಮಯ್ಯನವರು ಈ ರಾಜ್ಯದ ಆರೂವರೆ ಕೋಟಿ ಜನರ ಗಮನವನ್ನು ಬೇರೆ ಕಡೆ ಸೆಳೆಯುವುದಕ್ಕಾಗಿ ಇವತ್ತು ಜಾತಿ ಗಣತಿ ವ್ಯವಸ್ಥೆಯನ್ನು ಮಾಡಿದ್ದಾರೆ ನಾನು ಸಿದ್ದರಾಮಯ್ಯನವರು ಕೇಳ್ತೀನಿ ನೀವು ಎರಡು ಸಾವಿರದ ಹದಿಮೂರರಲ್ಲೇ ಮುಖ್ಯಮಂತ್ರಿ ಆದಮೇಲೆ ಮೇಲೆ ಕಾಂತರಾಜ್ ವರದಿ ಆಯೋಗವನ್ನು ಮಾಡಿಸಿದ್ರಿ ನೂರ ಅರವತ್ತೈದು ಕೋಟಿ ರೂಪಾಯಿ ಖರ್ಚು ಮಾಡಿ ಕಾಂತರಾಜ್ ವರದಿ ತಿರುಗಿ ನೋಡಲಿಲ್ಲ ಅದನ್ನು ಒಂದು ಪುಕ್ಕ ಒಂದು ಪೇಜ್ ಸುದ್ದ ತೆಗೆದು ನೋಡಲಿಲ್ಲ ಹಾಗೆ ಒಗೆದ್ಬಿಟ್ರಿ ಈಗ ಮತ್ತೊಮ್ಮೆ ಜಾತಿ ಗಣತಿ ಮಾಡಲಿಕ್ಕೆ ತಯಾರಾಗಿದ್ರು ನಾನ್ನೂರ ಇಪ್ಪತ್ತು ಕೋಟಿ ರೂಪಾಯಿ ಖರ್ಚು ಮಾಡಿ ಯಾರ ಹಣ ಇದು ತೆರಿಗೆ ಕೊಟ್ಟಂಥ ಸಾರ್ವಜನಿಕರ ಹಣ ಸಾರ್ವಜನಿಕರ ಹಣಕ್ಕೆ ನೀವು ದುರುಪಯೋಗ ಮಾಡಿಕೊಂಡು ವೋಟ್ ಬ್ಯಾಂಕ್ ರಾಜಕಾರಣಕ್ಕಾಗಿ ಹಿಂದೂ ಧರ್ಮವನ್ನು ಒಡೆಯುವುದಕ್ಕಾಗಿ ದೊಡ್ಡ ಷಡ್ಯಂತ್ರವನ್ನು ಮಾಡ್ತಾಯಿದ್ದೆ ನಾನು ಯಾಕೆ ಹಿಂದೂ ಧರ್ಮ ಒಡೆಯೋದಕ್ಕೆ ಷಡ್ಯಂತ್ರ ಅಂತ ಹೇಳ್ತೇನೆ ಅಂದರೆ ಬ್ರಿಟಿಷರು ಪೋರ್ತುಗೀಸರು ಮತ್ತು ಇಸ್ಲಾಂ ಧರ್ಮದ ಅವರು ಕೂಡ ಆರುನೂರು ವರ್ಷ ಈ ದೇಶ ಆಳಿದ್ದಾರೆ ಬೇರೆ ಬೇರೆ ಧರ್ಮ ಯಾರೂ ಕೂಡ ಈ ದೇಶದಲ್ಲಿ ಹಿಂದೂ ಧರ್ಮಕ್ಕೆ ಕೈ ಹಚ್ಚಿರಲಿಲ್ಲ ಹಿಂದೂ ಧರ್ಮಕ್ಕೆ ಕೈ ಹಚ್ಚಿರತಕ್ಕಂಥ ಷಡ್ಯಂತ್ರದ ಹಿಂದೆ ರಾಹುಲ್ ಗಾಂಧಿ ಸೋನಿಯಾ ಗಾಂಧಿ ಅವ್ರ ಮಾರ್ಗದರ್ಶನದಂತೆ ನಡೀತಾ ಇದೆ ನಾನು ಯಾಕೆ ಈ ಮಾತನ್ನು ಹೇಳ್ತೇನೆ ಅಂದ್ರೆ ಮೊನ್ನೆ ಸಿದ್ದರಾಮಯ್ಯನವರು ಸ್ಪೆಷಲ್ ಕ್ಯಾಬಿನೆಟ್ ಕರೆದು ಜಾತಿ ಗಣತಿ ಬಗ್ಗೆ ಚರ್ಚೆ ಮಾಡಿದಾಗ ಎಲ್ಲ ಮಂತ್ರಿಗಳು ನಾಲ್ಕು ಮಂದಿ ಬಿಟ್ಟು ಉಳಿದಂತೆ ಇಪ್ಪತ್ತಾರು ಜ ಇಪ್ಪತ್ತೇಳು ಜನ ಮಂತ್ರಿಗಳು ಸಿದ್ದರಾಮಯ್ಯನವ್ರ ವಿರುದ್ಧ ತೆರಿಗೆ ಬಿದ್ದರು ಮೀಟಿಂಗ್ ಆಗಲಿಲ್ಲ ಸಿದ್ದರಾಮಯ್ಯನವರು ಎದ್ದು ಓಡಾಡಿದ್ರು ಕ್ಯಾಬಿನೆಟ್ನಾಗಲಿಲ್ಲ ಅಂತೇಳಿ ಮಾಧ್ಯಮದ ಮುಖಾಂತರ ನಾವು ನೋಡಿದ್ದೀವಿ ಬೆಳಗ್ಗೆ ಎಲ್ಲ ಮಂತ್ರಿಗಳನ್ನ ಹೆದರಿಸ್ಬಿಟ್ರು ನೀವು ಯಾರ್ಯಾರು ಈ ಜಾತಿ ಗಣತಿಗೆ ವಿರೋಧ ಮಾಡ್ತೀರಿ ನಿಮ್ಮ ಹೆಸರನ್ನು ರಾಹುಲ್ ಗಾಂಧಿಯವ್ರಿಗೆ ಸೋನಿಯಾ ಗಾಂಧಿಯವ್ರಿಗೆ ಕಳಿಸ್ತೇನೆ ನಿಮ್ಮನ್ನು ಮಂತ್ರಿ ಮಂಡಳದಿಂದ ವಜಾ ಮಾಡ್ತೇನೆ ಅನ್ನುವಂಥ ಒಂದು ಸಂದೇಶವನ್ನು ಕೊಟ್ಟ ಮೇಲೆ ಬೆಳಗ್ಗೆ ಎಲ್ಲ ಮಂತ್ರಿಗಳು ಎಲ್ಲ ಮಂತ್ರಿಗಳು ಮಾಡಿಬಿಡಿ ಅಂತ ಹೇಳಿದ್ರು ಇಂಥ ಒಂದು ದುರಾಡಳಿತ ಬ್ರಿಟಿಷರ ಕಾಲದಲ್ಲೂ ಕೂಡ ಆಗಿರಲಿಲ್ಲ ನಾನು ಕೇಳ್ತೇನೆ ಸಿದ್ದರಾಮಯ್ಯನವ್ರಿಗೆ ಹಿಂದೂ ಕ್ರೈಸ್ತ ಅಂತ ಹೇಳ್ತೀರಿ ಮಾದಿಗರ ಕ್ರೈಸ್ತ ಅಂತ ಹೇಳ್ತೀರಿ ಬಣಜಿಗರ ಕ್ರೈಸ್ತ ಅಂತ ಹೇಳ್ತೀರಿ ಗಾಣಿಗೆ ಕ್ರೈಸ್ತ ಅಂತ ಹೇಳ್ತೀರಿ ಲಂಬಾಣಿ ಕ್ರೈಸ್ತ ಅಂತ ಹೇಳ್ತೀರಿ ಗೋವಿ ಕ್ರೈಸ್ತ ಅಂತ ಹೇಳ್ತೀರಿ ಎಲ್ಲಿಂದ ಬಂದು ಇವು ಜಾತಿಗಳು ಕನಿಷ್ಠ ಜ್ಞಾನ ಆದರೂ ಬೇಡನು ಒಬ್ಬ ಮನುಷ್ಯ ಧರ್ಮಾಂತರ ಆದ ಅಂದ್ರೆ ಅವನ ಪೂರ್ವಾಶ್ರಮದ ಎಲ್ಲ ಸಂಬಂಧಗಳು ಕಡ್ದು ಹೋಗ್ತದೆ ಆ ಧರ್ಮ ಮನೆತನದ್ದು ಒಬ್ಬ ಮಾದರವ ಕ್ರಿಶ್ಚನ್ ಆದ ಅಂದ್ರೆ ಅವನ ಪೂರ್ವಾಶ್ರಮದ ಸಂಬಂಧ ಏನು ಉಳಿದಿಲ್ಲ ಯಾವ ಧರ್ಮಕ್ಕೆ ಯಾವತ್ತು ಧರ್ಮಾಂತರ ಆಗ್ತಾನ ಆ ದಿನದಿಂದ ಅವ ಹಿಂದೂ ಸಮಾಜಕ್ಕೆ ಸಂಬಂಧ ಇಲ್ಲ ಹೊಸ ಧರ್ಮಕ್ಕೆ ಸಂಬಂಧ ಆಗ್ತಾನೆ ಅವನ ಯಾವ ಕಾರಣಕ್ಕೂ ಅವ ಹಿಂದೂ ಅಥವಾ ಮಾದರವ ಅಥವಾ ಬಣಜ್ಗಾರವ ಅಥವಾ ಪಂಚಮಸಾಲಿ ಅವತ್ತು ಕರಿಯೋಂಗಿಲ್ಲ ನನಗೆ ಆಶ್ಚರ್ಯ ಆದದ್ದು ಜೈನ ಪಂಚಮಸಾಲಿ ಅಂತ ಒಂದು ಹೊಸ ಜಾತಿ ಕ್ರಿಯೇಟ್ ಮಾಡಿದ ಜೈನ ಪಂಚಮಸಾಲಿ ಅದಾರ ನಮ್ಮ ಬಹುಸಂಖ್ಯಾಕರು ಪಂಚಮಸಾಲಿ ಇರುವಂಥ ಜಿಲ್ಲೆ ನಮ್ಮದು ನೀವು ನೋಡಿದ್ರೆ ಯಾರನ್ನಾದ್ರು ಯಾರನ್ನಾದ್ರೂ ನೋಡಿದ್ರೆ ಅದಕ್ಕೆ ಇಂಥ ಗಿಮಿಕ್ ಏನದ ಇಂಥ ಮೋಸದ ಆಟ ಏನದ ಬಡವರಿಗೆ ಮೋಸ ಮಾಡ್ತಕ್ಕಂಥದ್ದು ಏನದ ನಾವು ಯಾರೂ ಕೂಡ ಸಹಿಸ್ಲಿಕ್ಕೆ ಸಾಧ್ಯ ಇಲ್ಲ ಇದನ್ನು ನಾವು ಕಡಾಖಂಡಿತವಾಗಿ ಖಂಡಿಸ್ತೀವಿ ಯಾವ ಕಾರಣಕ್ಕೂ ಹಿಂದೆ ಅನೇಕ ವರದಿಗಳಿದ್ದಾವೆ ಜಾತಿ ಸಮೀಕ್ಷೆಗಳಿದ್ದಾವೆ ಬ್ರಿಟಿಷರ ಕಾಲದಲ್ಲೂ ಜಾತಿ ಸಮೀಕ್ಷೆಗಳಿದ್ದಾವೆ ನಿಮಗೆಲ್ಲರಿಗೂ ಗೊತ್ತಿರಲಿಲ್ಲ ತಾವು ಯುವಕರಿದ್ದೀರಿ ಪತ್ರಕರ್ತರು ಕೆಲವರು ಇಪ್ಪತ್ತೊಂಬತ್ತು ಸಾವಿರದ ನಾನ್ನೂರ ಏಳು ಹಳ್ಳಿ ಒಳಗೆ ಯಾವ್ಯಾವ ಜಾತಿ ಯಾವ್ಯಾವ ಧರ್ಮದವರು ಯಾವ್ಯಾವ ಜನಾಂಗದವರು ಎಷ್ಟೆಷ್ಟು ಅದ ಅನ್ನೋದು ವರದಿ ಸರ್ಕಾರದಲ್ಲಿ ಅದ ಬ್ರಿಟಿಷರ ಕಾಲದಿಂದ ಅದ ಯಾರಿಗೆ ಮೋಸ ಮಾಡಲಿಕ್ಕೆ ಕೊಟ್ಟಿದ್ರಿ ನೀವು ಸಿದ್ದರಾಮಯ್ಯನವರು ಕುರ್ಚಿ ಆಚೆ ಸೋನಿಯಾ ಗಾಂಧಿ ರಾಹುಲ್ ಗಾಂಧಿ ಅವರು ತಾಳಕ್ಕೆ ತಕ್ಕಂಗೆ ಕುಣಿತಾ ಇದ್ದೀರಿ ಅಂತ ನಾನು ಭಾಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ ಅವ್ರಿಗೇನಾಗಿದೆ ಸೋನಿಯಾ ಗಾಂಧಿಗೆ ಭಾರತ ದೇಶವನ್ನು ಮಯ ಮಾಡಿ ಹೋಗುವಂಥ ಒಂದು ನನಗೆ ನನಗನ್ನಿಸ್ತದೆ ಅದಕ್ಕೆ ಕುರುಬ ಕ್ರಿಶ್ಚಿಯನ್ ರ ಹೇಳೋದು ಮರಾಠ ಕ್ರಿಶ್ಚನ್ರತ್ ಹೇಳೋದು ಯಾವ ಸೀಮೆ ಇದು ಗೊತ್ತಿಲ್ಲ ನನಗೆ ಸಾವಿರದ ನಾನ್ನೂರು ಜಾತಿಗಳನ್ನ ಹುಟ್ಟಾಕಿದ್ರೆ ಕರ್ನಾಟಕದಲ್ಲಿ ಎಲ್ಲಿಯೂ ಬಂದು ಗೊತ್ತಿಲ್ಲ ಸಾವಿರದ ನಾನ್ನೂರಾಗ ಇಂದರೂ ಇದ್ದು ಜಾತಿಗಳು ಲಿಂಗಾಯತರೊಳಗೂ ಇದ್ದಾವೆ ಗಾಣೇಗಿರು ಇದ್ದಾರೆ ಪಂಚಮ್ಸಾಲಿ ಇದ್ದಾರೆ ಬಣಜಿಗಾರರು ಇದ್ದಾರ ಆದಿ ಇದ್ದಾರ ಇದ್ದಾರೆ ಇದ್ದಾರ ಕಂಬಾರ್ ಕಂಬಾರಿದ್ದಾರ ಅನೇಕ ಹಡಪದವ್ರು ಇದ್ದಾರ ಅನೇಕ ಉಪಜಾತಿಗಳು ಇದ್ದಾವೆ ಐವತ್ತಾರು ಉಪಜಾತಿಗಳು ಲಿಂಗಾಯತರಲ್ಲಿ ನಾನು ಗೊತ್ತಿದ್ದಂತೆ ನಾನು ನೋಡಿದಂತೆ ಇರುವಂಥ ಎಲ್ಲ ಉಪಜಾತಿಗಳು ಸೇರಿ ಇವತ್ತು ಅದನ್ನು ಎಷ್ಟು ಮಾಡಿದಾರ ಎರಡು ನೂರು ದಾಟೋದೇವ ನಂಬರ್ಲಿ ನೂರು ಒಂದು ಜಾತಿ ಎಸ್ ಸಿ ಒಳಗೆ ನೋಡಿದ್ವಿ ಅದನ್ನು ಮತ್ತೆ ನಲ್ವತ್ತೊಂಬತ್ತು ಜಾಸ್ತಿ ಹೆಚ್ಚು ಮಾಡಿದ ಎಲ್ಲಿ ಬಂದು ಅಂತ ಇವೆಲ್ಲ ಮಾಂಗಾರ್ಡಿ ಕ್ರಿಶ್ಚನ್ ಅಂತ ಮಾಂಗಾರ್ಡಿ ಒಳಗೆ ಕ್ರಿಶ್ಚಿಯನ್ ಇದ್ದಾರ ಮಾಂಗಾರ್ಣಿನೇ ಅದ ನೀವು ನೋಡಿರಿ ಸಿಕ್ಕಲ್ಗಾರ್ ಓಣಿನೇ ಅದ ನೋಡಿರಿ ಅವ್ರು ಯಾರ ಕ್ರಿಶ್ಚಿಯನ್ ಇದ್ದಾರ ಅದಕ್ಕೆ ಈ ರೀತಿ ಮಾಡೋದನ್ನು ಖಂಡಿಸಲಿಕ್ಕೆ ನಾನು ಬಯಸ್ತೇನೆ ತರಾತುರಿಯಲ್ಲಿ ಇಪ್ಪತ್ತೆರಡನೇ ತಾರೀಕಿಗೆ ನಾಳೆಯಿಂದ ಏನು ಶುರು ಮಾಡ್ತೀರಿ ಅದನ್ನು ನಿಲ್ಲಿಸ್ಬೇಕು ನಿಲ್ಲಿಸಿ ವೈಜ್ಞಾನಿಕವಾಗಿ ಮಾಡಿ ಏನು ಹೇಳ್ತಾ ಇದ್ದೀರಿ ಬಡವ್ರಿಗೆ ಮೋಸ ಮಾಡೋದು ಬಡವರು ಬಡವರಾಗೆ ಉಳಿಬಾರ್ದು ಅವ್ರನ್ನ ಶೈಕ್ಷಣಿಕವಾಗಿ ಸಾಮಾಜಿಕವಾಗಿ ಆರ್ಥಿಕವಾಗಿ ಮೇಲೆತ್ತಲಿಕ್ಕೆ ನಾನು ಮಾಡ್ತಾಯಿದ್ದೇನೆ ನಾವು ಅದಕ್ಕೆ ಒಪ್ತೀವಿ ನಾವು ಅದಕ್ಕೆ ಒಪ್ತೀವಿ ಸಾಮಾಜಿಕ ನ್ಯಾಯಕ್ಕೆ ನಾವು ತಯಾರಿದ್ದೀವಿ ಆದರೆ ತರಾತುರಿಯಲ್ಲಿ ನಾಳೆನೇ ಮಾಡಬೇಕನ್ನೋದಿಲ್ಲ ವೈಜ್ಞಾನಿಕವಾಗಿ ಮಾಡಿ ಸಮಯ ಕೊಡಿ ಜಾತಿ ವಿಷಯಕ್ಕಿಂತಲೂ ಬಡತನ ಯಾರ್ಯಾರ್ದದ ಅವ್ರದ್ದು ಎಲ್ಲರದ್ದು ನೋಡಿ ಮತ್ತು ಆರ್ಟಿಕಲ್ ತ್ರೀ ಪಾರ್ಟಿ ಒನ್ನಿಗೆ ಸಂವಿಧಾನದ ಆರ್ಟಿಕಲ್ ತ್ರೀ ಪಾರ್ಟಿ ಒನ್ನಿಗೆ ನೀವು ಮೋಸ ಮಾಡ್ತಾ ಇದ್ದೀರಿ ದಲಿತ ಕ್ರಿಶ್ಚಿಯನ್ಸು ಮಾದೇರ ಕ್ರಿಶ್ಚಿಯನ್ಸು ಒಲೆಯರ್ ಕ್ರಿಶ್ಚಿಯನ್ಸು ಅಂತೇಳಿ ಅವಕಾಶವೇ ಇಲ್ಲ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂಥ ಸಂವಿಧಾನದಲ್ಲಿ ಆರ್ಟಿಕಲ್ ತ್ರೀ ಫಾರ್ಟಿ ಒನ್ನಲ್ಲಿ ಎಸ್ ಸಿ ಬಗ್ಗೆ ಏನು ಕಾಮೆಂಟ್ ಮಾಡಿದ್ದಾರೆ ಆರ್ಟಿಕಲ್ ತ್ರೀ ಫಾರ್ಟಿ ಟೂನಲ್ಲಿ ಎಸ್ ಟಿ ಬಗ್ಗೆ ಏನು ಕಾಮೆಂಟ್ ಮಾಡಿದ್ದಾರೆ ಆರ್ಟಿಕಲ್ ತ್ರೀ ಫಾರ್ಟಿ ತ್ರೀನಲ್ಲಿ ಓ ಬಿ ಸಿ ಬಗ್ಗೆ ಏನು ಕಾಮೆಂಟ್ ಮಾಡಿದ್ದಾರೆ ಏನು ಪ್ರಾವಿಷನ್ಸ್ ಇದೆ ಅನ್ನೋದನ್ನು ನೋಡಬೇಕು ಅದನ್ನು ಬಿಟ್ಟು ನೀವು ಮನಸ್ಸಿಗೆ ಬಂದಂಗೆ ಮಾಡೋದನ್ನು ನಾವು ಒಪ್ಪಲಿಕ್ಕೆ ಸಾಧ್ಯ ಇಲ್ಲ ಮತ್ತು ನಾವು ಇಡೀ ರಾಜ್ಯದಲ್ಲಿ ಹೋರಾಟವನ್ನು ಪ್ರಾರಂಭ ಮಾಡಬೇಕು ಅಂತೇಳಿ ಈಗಾಗಲೇ ನಾವು ನಿರ್ಧಾರ ಮಾಡಿದ್ದೀವಿ ನಂಬರ್ ಒನ್ ನಂಬರ್ ಟು ಇನ್ನೊಂದು ಎರಡು ತಿಂಗಳ ಹಿಂದನೇ ನಾಗಮೋಹನ್ ದಾಸ್ ಅವರು ವರದಿ ತಗೊಂಡಿರ್ ಎಸ್ ಸಿ ಜನಾಂಗದ ಸರ್ವೇ ಆಗ ವೈಜ್ಞಾನಿಕವಾಗಿ ನಾಗಮೋಹನ್ ದಾಸ್ ಅವ್ರು ಮಾಡಿದವರು ನಾಗಮೋಹನ್ ದಾಸ್ ಅವರು ವೈಜ್ಞಾನಿಕ ಮಾಡಿದಂಥ ವರದಿ ವೆಚ್ಚಿಟ್ಟು ನಿಮ್ಮ ಮನಸ್ಸಿಗೆ ಬಂದಂತೆ ಎಸ್ ಸಿ ಜನಾಂಗದ ಮೀಸಲಾತಿಯನ್ನು ಹಂಚಿಕೆ ಮಾಡಿದ್ರಿ ಒಪ್ಲಿಕ್ಕೆ ಸಾಧ್ಯ ಭಿಕ್ಷ ಬೇಡತಕ್ಕಂಥ ಅಲಿಮಾರಿ ಜನಾಂಗದವ್ರು ಒನ್ ಪರ್ಸೆಂಟ್ ಇದ್ದಾರೆ ಅವ್ರಿಗೆ ಅನ್ಯಾಯ ಮಾಡಿದ್ರಿ ಅವ್ರನ್ನ ಒಯ್ದು ಬಲಾಡ್ರ ಗುಂಪಿಗೆ ಸೇರಿದ್ರಿ ಯಾರ ಗುಂಪಿಗೂ ಸೇರಿಸಿದ್ರೆ ಅವ್ರಿಗೆ ಸಾಧ್ಯ ಇಲ್ಲ ಮಾದರ ಗುಂಪಿಗೆ ಸೇರಿಸಿದ್ರು ಸಾಧ್ಯ ಇಲ್ಲ ಚೆಲುವಾದೇವ್ರ ಗುಂಪಿಗೆ ಸೇರಿಸಿದ್ರು ಸಾಧ್ಯ ಇಲ್ಲ ಲಂಬಾಣಿ ಒಡ್ರ ಗುಂಪಿಗೆ ಸೇರ್ಚಿದ್ರು ಅವ್ರು ಪೈಪೋಟಿ ಮಾಡುವಂಥ ಶಕ್ತಿ ಇಲ್ಲ ಇವತ್ತಿಗೂ ಅವರಲ್ಲಿ ಒಬ್ಬ ಗ್ರಾಜ್ಯುವೇಟ್ ಇಲ್ಲ ಒಬ್ಬ ಎಂಪ್ಲಾಯ್ ಇಲ್ಲ ಒಬ್ಬ ಆಫೀಸರ್ ಇಲ್ಲ ಊರೂರು ಅಲ್ಲಿ ತರೋ ಬಿಡ್ಕೊಂಡು ಎಷ್ಟು ಜನರಿಗೆ ಅಂತ ಹೇಳಿ ಉಡಿವಡ್ ಭಿಕ್ಷಾ ಬಿಡುವಂಥ ಜನಾಂಗನ ಬಲಾಢ್ರ ಜೋಡಿ ನೀವು ಜೋಡಿಸಿದ್ರೆ ಅವ್ರಿಗೆ ಹೆಂಗೆ ಪೈಪೋಟಿ ಸಾಧ್ಯ ಅದ ಸಿದ್ದರಾಮಯ್ಯನವ್ರ ಇದರ ಶಾಪ ನಿಮ್ಮ ಗೌರ್ಮೆಂಟಿಗೆ ಹತ್ತದ ಒಂದು ಎರಡನೇದು ಏಕೆ ಏಡಿ ಆದಿ ಆಂಧ್ರ ಗೊಂದಲ ಮತ್ತು ಹಾಗೆ ಇಟ್ಟು ಅದನ್ನು ಬೇಡ ಅಂತ ಹೇಳ್ತಾರೆ ಏಕೆ ಯಾವ ಗುಂಪಿಗೆ ಸೇರಬೇಕು ಅವ್ರನ್ನ ಸೇರಿಸಿ ಎಡಿ ಯಾವ ಗುಂಪಿಗೆ ಸೇರಿಸ್ಬೇಕು ಅವ್ರಿಗೆ ಸೇರಿಸಿ ಪ್ರತ್ಯೇಕ ಇಟ್ಟು ಎಲ್ಲಿ ಬೇಕಾದಲ್ಲಿ ಸರ್ಟಿಫಿಕೇಟ್ ತಗೋ ಅಂದ್ರೆ ಹೊಲ ಬಿಟ್ಟು ಹೊಲದಾಗ ಬಿಟ್ಟು ಎಲ್ಲಿ ಬೇಕಾದಲ್ಲಿ ಮೈ ಅಂದಾಗ ಆಗ್ತದ ಅದಕ್ಕೆ ಅವರು ಎಲ್ಲಿ ಬೇಕಾದಲ್ಲಿ ತೊಗೊಂಡ್ರಂದ್ರೆ ಮತ್ತೆ ಮೂಲ ಅಸ್ಪೃಶ್ಯರಿಗೆ ಅನ್ಯಾಯ ಆಗ್ತಕ್ಕಂಥ ಕೆಲಸನೇ ಆಗ್ತದೆ ಬಲಾಡ್ರ ಕೈ ಮೇಲಾಗ್ತದೆ ಇದಕ್ಕಾಗಿನೇ ಮೂವತ್ತೈದು ವರ್ಷ ಮಾದಿಗರು ಹೋರಾಟ ಮಾಡಿದ್ದಾರೆ ಈ ರಾಜ್ಯದಲ್ಲಿ ದಕ್ಷಿಣ ಭಾರತದಲ್ಲಿ ಉತ್ತರ ಭಾರತದಲ್ಲಿ ಅವ್ರಿಗೆ ನೀವು ಅನ್ಯಾಯ ಮಾಡುವಂಥ ಕೆಲಸ ಆಗಬಾರ್ದು ಅಂಥೇಳಿ ನಾನು ಹೇಳಲಿಕ್ಕೆ ಬಯಸ್ತೇನೆ ಮತ್ತು ನೂರೈವತ್ತು ಕೋಟಿ ರೂಪಾಯಿ ಖರ್ಚು ಮಾಡಿ ನಾಗಮೋಹನ್ ದಾಸ್ ಅವರು ವರದಿ ಅಂತ ತೊಗೊಂಡ್ರಿ ಆ ವರದಿಗೆ ಏನು ಬೆಲೆ ಕೊಟ್ಟ್ರಿ ಕೌಡೆ ಕಿಮ್ಮತ್ತು ಕೊಡಲಿಲ್ಲ ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರನೂ ನೀವು ಮಾಡಲಿಲ್ಲ ಮತ್ತು ನಾಗಮೋಹನ್ ದಾಸ್ ಅವರು ಒಬ್ಬರು ರಿಟೈರ್ಡ್ ಹೈಕೋರ್ಟ್ ಅವರು ಸಾಮಾಜಿಕ ನ್ಯಾಯದ ಹರಿಕಾರರು ಅಂಥವ್ರಿಗೆ ಅವಮಾನ ಮಾಡ್ತಕ್ಕಂಥ ಕೆಲಸ ಮಾಡಿದ್ರು ಅವರು ವರದಿನ ಮೂಲಿಗೆ ಹೋಗೋದು ಅದಕ್ಕೆ ನಾನು ಸಿದ್ದರಾಮಯ್ಯನವ್ರಿಗೆ ಹೇಳಲಿಕ್ಕೆ ಬಯಸ್ತೇನೆ ನೀವು ಇದನ್ನೇ ಮುಂದುವರಿಸಿದ್ದಾದರೆ ನಾವು ಇಡೀ ರಾಜ್ಯದಲ್ಲಿ ಹೋರಾಟವನ್ನು ಮಾಡ್ತೇವೆ ನಾನು ಎಸ್ ಸಿ ಜನಾಂಗದವ್ರಿಗೆ ಎಸ್ ಟಿ ಜನಾಂಗದವ್ರಿಗೆ ಹೇಳಲಿಕ್ಕೆ ಬಯಸ್ತೇನೆ ಇದು ಸಿದ್ದರಾಮಯ್ಯನವ್ರದ್ದು ಅಜೆಂಡಾ ಅಲ್ಲ ಹೈಕಮಾಂಡ್ನಲ್ಲಿ ಏನು ಕೂತಿದ್ದಾರೆ ಅವ್ರದ್ದು ಅಜೆಂಡಾ ಇದು ಆ ಅಜೆಂಡಾನ ಅವರು ಸೆಟ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಯಾರು ಒಪ್ಪಬಾರ್ದು ಇದ್ರ ವಿರುದ್ಧ ಹೋರಾಟಕ್ಕೆ ರೆಡಿ ಆಗಬೇಕು ಅಂತ ಹೇಳಲಿಕ್ಕೆ ಬಯಸ್ತೇನೆ ಅದರಲ್ಲೂ ಇವತ್ತು ಮತ ಏನದು ಮತ ಚೋರಿ ಮತಗಳತನ ಅದನ್ನೇನು ಮಾಡ್ತಾ ಇದ್ದಾರೆ ಇದು ನೇರವಾಗಿ ಹೇಳ್ತೀನಿ ಇದು ಅಸ್ಪೃಶ್ಯ ಜನಾಂಗದವ್ರಿಗೆ ದಲಿತರಿಗೆ ಆಗ್ತಕ್ಕಂಥ ಮೋಸ ಇದು ನಮಗಿರುವುದು ಒಂದೇ ಅಧಿಕಾರ ಈ ದೇಶದಲ್ಲಿ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಮತದಾನ ಹಕ್ಕು ಇರುವುದರಿಂದನೇ ನಮಗೊಂದು ಶಕ್ತಿ ಅದೇ ಒಂದು ನಮಗೆ ನ್ಯಾಯ ಅದನ್ನೇ ನೀವು ಮೊಟಕುಗೊಳಿಸುವಂಥ ಪ್ರಯತ್ನ ಮಾಡ್ತಾ ಇದ್ದೀರಿ ರಾಹುಲ್ ಗಾಂಧಿ ಮಾತು ಕೇಳಿ ಅದು ಆಗಬಾರ್ದು ಮತಾಚೋರಿ ಅಂತಕ್ಕಂಥದ್ದು ದಲಿತರಿಗೆ ಆಗ್ತಕ್ಕಂಥ ಮೋಸ ಅನ್ಯಾಯ ಅಂತೇಳಿ ನಾನು ಭಾಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ ಮತ್ತು ಆಳಂದದ್ದು ಪದೇ ಪದೇ ಹೇಳ್ತಾರೆ ಎಸ್ ಐ ಟಿ ರಚನೆ ಮಾಡಿದ್ದಾರೆ ಪಿ ಕೆ ಸಿಂಗ್ ಅಂತ ಎ ಡಿ ಜಿ ಪಿ ಅವ್ರ ನೇತೃತ್ವದಲ್ಲಿ ಎಸ್ ಐ ಟಿ ಮಾಡಲಿಕ್ಕೆ ನಿಮಗೇನು ಅಧಿಕಾರದ ರಾಷ್ಟ್ರೀಯ ಚುನಾವಣೆ ಆಯೋಗ ಮಾಡಿರ್ತಕ್ಕಂಥ ಕೆಲಸ ಮತ್ತು ಸಂವಿಧಾನಿಕವಾಗಿ ಆಗಿರ್ತಕ್ಕಂಥ ಕೆಲಸ ಅದರಲ್ಲಿ ನಿಮಗೇನು ಅಧಿಕಾರದ ಎಸ್ ಐ ಟಿ ಮಾಡಲಿಕ್ಕೆ ಅವಲ್ಲಿ ಅವತ್ತು ಚುನಾವಣೆ ಅಧಿಕಾರಿನೇ ತಹಸೀಲ್ದಾರ್ ಆಳನ್ ತಹಸೀಲ್ದಾರ್ ಎಫ್ ಐ ಆರ್ ಮಾಡ್ತಿದ್ರು ಆರುನೂರ ಹದಿನೆಂಟು ಮತಗಳ ಬಗ್ಗೆ ಅನುಮಾನ ಇದೆ ಅಂತ ಆವಾಗ ಅದನ್ನು ವೆರಿಫೈ ಮಾಡಿದ ಮೇಲೆ ಕೇವಲ ಇಪ್ಪತ್ನಾಲ್ಕು ಮತ ಮಾತ್ರ ಇದ್ದಾವ ಇದ್ದಾವೆ ಅದು ಉಳಿದದ್ದು ಎಲ್ಲ ಬೋಗಸದಂತೆ ಡಿಲೀಟ್ ಅವರು ಅವ್ರನ್ನ ರಿಜೆಕ್ಟ್ ಮಾಡಿದ್ದಾರೆ ರಿಜೆಕ್ಟ್ ಮಾಡಿದ್ದನ್ನು ಇವತ್ತು ಎಸ್ ಐ ಟಿ ಮಾಡಿ ನೀವು ಮಾಡ್ತೀರಿ ಅಂದ್ರೆ ಹಾಗಾದ್ರೆ ನಿಮ್ಮ ಆರೋಪ ಆರೋಪದ ಸಿದ್ದರಾಮಯ್ಯನವರು ನೀವು ಬಾದಾಮಿಯಲ್ಲಿ ಮತ ಖರೀದಿ ಮಾಡಿದರೆ ಅಂತೇಳಿ ಸ್ವತಃ ಯಾರು ಸಿ ಎಮ್ ಇಬ್ರಾಹಿಂ ಅವರು ಹೇಳಿದರು ಮಾಜಿ ಕೇಂದ್ರ ಮಂತ್ರಿ ಮಾಜಿ ರಾಜ್ಯದ ಮಂತ್ರಿ ನಿಮ್ಮ ಆತ್ಮೀಯ ಮಿತ್ರರು ಹೇಳಿದರು ಸಿದ್ದರಾಮಯ್ಯನ ಗೆಲ್ಲಿಸಲಿಕ್ಕೆ ನಾವು ಮೂರು ಸಾವಿರ ಮತಗಳನ್ನು ಖರೀದಿ ಮಾಡಿದ್ದೀವಿ ಬಾದಾಮಿಯಲ್ಲಿ ಹಾಗಾದರೆ ಅದಕ್ಕೊಂದು ಎಸ್ ಐ ಟಿ ಮಾಡಿ ಎಸ್ ಐ ಟಿ ಮಾಡಿ ಜವಾಬ್ದಾರಿ ಮನುಷ್ಯ ಹೇಳಿದೆ ಅದಕ್ಕೊಂದು ಮಾಡಿ ಅದನ್ನು ಬಿಟ್ಟು ನೀವು ಈ ರೀತಿ ಮಾಡೋದು ಸರಿಯಲ್ಲ ನಾನು ಇಷ್ಟೇ ಹೇಳ್ತೇನೆ ಇದನ್ನು ಕೈ ಬಿಡಬೇಕು ಇಲ್ಲ ಮುಂದೂಡಿ ವೈಜ್ಞಾನಿಕವಾಗಿ ಮಾಡಿದರೆ ನಾವು ಒಪ್ತೀವಿ ಇರದಿದ್ದರೆ ಇಪ್ಪತ್ತೊಂಬತ್ತು ಸಾವಿರ ಹಳ್ಳಿಯಲ್ಲಿಯೂ ನೀವು ಮಾಡತಕ್ಕಂಥ ಸಮಾಜದ್ರೋಹಿ ಕೆಲಸ ಧರ್ಮದ್ರೋಹಿ ಕೆಲಸದ ವಿರುದ್ಧ ಹೋರಾಟವನ್ನು ಪ್ರಾರಂಭ ಮಾಡಬೇಕಾಗ್ತದೆ ಅಂತಕ್ಕಂಥ ಎಚ್ಚರಿಕೆಯನ್ನು ಸಿದ್ದರಾಮಯ್ಯನವರು ಸರ್ಕಾರಕ್ಕೆ ಹೇಳಲಿಕ್ಕೆ ಬಯಸ್ತೇನೆ ಇಂಥ ಹೆಚ್ಚೆಂದು ನಮ್ಮ ಒಂದು ಮತದಾನದ ಹಕ್ಕು ದಲಿತರಿಗೆ ಇರ್ತಕ್ಕಂಥ ಶ್ರೇಷ್ಠವಾದಂಥ ವೆಪನ್ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಸಂವಿಧಾನಾತ್ಮಕವಾಗಿ ಇರ್ತಕ್ಕಂಥ ಹಕ್ಕು ನೀವು ಈ ರೀತಿ ತನ್ನದ ಆರೋಪ ಮಾಡಿ ದಲಿತರಿಗೆ ಮೋಸ ಮಾಡುವಂಥ ಹುನ್ನಾರಿದೆ ಅಂತ ನಾನು ಹೇಳಿದ್ದೀನಿ ದಲಿತರಿಗೆ ಮೋಸ ಮಾಡುವಂಥ ಹುನ್ನಾರತಿ ಯಾಕೆ ಹೇಳ್ತೀನಿ ಅಂದರೆ ಇವತ್ತು ಕೂಡ ದೇಶದಲ್ಲಿ ಆಡಳಿತದ ವ್ಯವಸ್ಥೆ ಸಂಪೂರ್ಣವಾಗಿ ತಿಳಿದೇ ನಮ್ಮ ಅನಕ್ಷರಸ್ಥರಿದ್ದಾರೆ ಸಂವಿಧಾನದ ಬಗ್ಗೆ ಓದದೇ ಇರತಕ್ಕಂಥ ಜನಸಾಮಾನ್ಯರಿದ್ದಾರೆ ಅವರಿಗೆ ನೀವು ತಪ್ಪು ತಿಳುವಳಿಕೆ ಕೊಟ್ಟು ತಪ್ಪು ಆಡಳಿತದ ಮೇಲೆ ನರೇಂದ್ರ ಮೋದಿಜಿಯವ್ರ ಮೇಲೆ ತಪ್ಪು ಆರೋಪ ಹೊರಿಸಿ ನೀವು ಮೋಸ ಮಾಡ್ತಕ್ಕಂಥ ಕೆಲಸ ಯಾಕೆ ಹೇಳ್ತೀನಿ ಅಂದರೆ ಸಿದ್ದರಾಮಯ್ಯನವರು ಪದೇ ಪದೇ ಹೇಳ್ತಾರೆ ನಾ ಅಹಿಂದ ನಾಯಕ ಅಹಿಂದ ನಾಯಕ ಶ್ರೇಷ್ಠವಾದಂಥ ಅಹಿಂದ ನಾಯಕ ಈ ದೇಶದ ಪ್ರಧಾನಮಂತ್ರಿ ಅವ್ರಿಗಿಂತಲೂ ಹಿಂದುಳಿದ ಜಾತಿ ಅವ್ರ ಇಲ್ಲ ಅವರೇ ಸ್ವತಃ ಹಿಂದುಳಿದ ಜಾತಿಗೆ ಸೇರಿದವ್ರು ಇದ್ದಾರೆ ಸಾಮಾಜಿಕ ನ್ಯಾಯಕ್ಕಾಗಿ ಹೋರಾಟ ಇದ್ದಾರೆ ಅವ್ರದ್ದು ಒಂದೇ ಗುರಿ ಇಲ್ಲ ಯಾವುದೇ ಧರ್ಮ ಜಾತಿ ವ್ಯವಸ್ಥೆಗೆ ವ್ಯತ್ಯಾಸ ಮಾಡಲಾರ್ದೇ ಸಬ್ ಕ ಸಾಥ್ ಸಬ್ ಕಾ ವಿಕಾಸ್ ಸಬ್ ಕ ವಿಶ್ವಾಸ್ ಅಂತಕ್ಕಂಥ ಧ್ಯೇಯ ವಾಕ್ಯಗಳೊಂದಿಗೇನು ಆಡಳಿತ ಪ್ರಾರಂಭ ಮಾಡಿದಾರ ಅವ್ರಿಗೆ ನೀವು ಮೋಸ ಮಾಡಿದರೆ ಈ ಜನಾಂಗಕ್ಕೆ ಮೋಸ ಆಗ್ತದೆ